Hello everyone, welcome to Shashi cooking. ಇವತ್ತಿನ video ನೋಡ್ರಿ, ಅನ್ನ ಸಾರು ಅಷ್ಟ ಮಾಡಿರ್ತೀವ್ರಿ, ಆದ್ರೂ ಕೂಡ ನೆನ್ಸ್ಕೊಂಡು ತಿನ್ನಾಕ ಏನೂ ಇರೋದಿಲ್ಲ, ಪಲ್ಯನೂ ಮಾಡಿರಂಗಿಲ್ಲ ನಾವು. ಅವಾಗ ಹತ್ತು ನಿಮಿಷದಾಗ ಇದನ್ನು ಮಾಡ್ಕೊಂಬಿಡ್ರಿ, ಭಾಳ ರುಚಿ ಆಕೈತೆ ನೋಡ್ರಿ. ನೀವು ಒಂದು ಸತಿ ಮಾಡ್ಕೊಂಡ್ರೆ ಹಗಲೇ ಮುಗ್ಲೆ ಇದನ್ನ ಮಾಡ್ಕೊಡ್ತೀರಿ. ನಾನೀಗ ಒಂದು ಮೂರು ಆಲೂಗಡ್ಡಿನ ಸಿಪ್ಪಿ ತೆಗೆದು ಅದನ್ನು ಸ್ವಚ್ಛಾಗಿ ತೊಳೆದು ಈಗ ನಾ ಹೆರ್ಯಾತನಲ್ರಿ, ಸೇಮ್ ಇದೇ ರೀತಿ ಹೆರ್ಕೊಂಬಿಡ್ರಿ. ಎಲ್ಲ ಈಗ ಹೆರ್ಕೊಂಬಂದೆ ನೋಡ್ರಿ ನಾನು. ಅದು ಹಿಟ್ಟಿಟ್ಟಿರ್ತೈತಲ್ರಿ, ಹಾಗಾಗಿ ಒಂದು ಒಂದು ಮೂರು ಸತಿ ನೀರಾಗ ಸ್ವಚ್ಛಾಗಿ ತೊಳ್ಕೊಂಬಂದ್ಬಿಡೋಣ. ಈಗ ನೋಡ್ರಿ ನಾ ತೊಳೆದಿಟ್ಟೇನಿ. ಈ ಥರ ನೀರೆಲ್ಲ ಬೆಳ್ಳಗಿರ್ಬೇಕ್ರಿ. ಅದು ಪೌಡ್ರ್ ಪೌಡ್ರ್ ಇತ್ತಂದ್ರೆ ಹಿಟ್ಟು ಭಾಳ ಹಿಡಿತೈತಿ, ಅವಾಗ ಚಲೋ ಆಗೋದಿಲ್ಲ ರೀ ನಮಗೆ ತಿನ್ನಾಕದು. ಈಗ ಅದನ್ನು ನೀರೊಳಗಿಂದ ಹಿಂಡ್ಕೊಂಡು ತೊಗೋತೇನೆ ನೋಡ್ರಿ. ನೀರು ಒಂದು ಸ್ವಲ್ಪ ಇರಬಾರ್ದ, ಪೂರ ಹಿಂಡ್ಬಿಡ್ರಿ. ಈಗ ಇದೆ ನೋಡ್ರಿ, ಇಷ್ಟು ಉದುರು ಉದುರ ಹಿಂಗಿರ್ಬೇಕು ನಮಗೆ. ಎಲ್ಲ ನೀರೆಲ್ಲ ತೆಗೆದ್ಮ್ಯಾಗ ಒಂದು ಒಂದು ಬೌಲ ಗಜ್ಜರಿ ಹೆರದು ತೊಗೊಂಡೇನಿ ನೋಡ್ರಿ ನಾನು. ಮತ್ತು ಒಂದು ಬೌಲು ಉಳ್ಳಾಗಡ್ಡಿ ಸಣ್ಣಗೆ ಉದ್ದಕ್ಕೆ ಹೆಚ್ಕೊಂಡು ತೊಗೊಂಡೇನಿ. ನಿಮಗೆ ಯಾವ್ದಾರ ಬೇಕಂತ ತರಕಾರಿ ಬೇಕಂದ್ರೆ ಹಾಕೋಬೋದು ಇದ್ರೊಳಗೆ. ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿ ತೊಗೊಂಡೇನಿ. ಇದನ್ನೀಗ ಮೂರೂ ಮಿಕ್ಸ್ ಮಾಡ್ಕೊಂಬಿಡೋಣ. ಅಂದ್ರೆ ಎಲ್ಲ ಉದುರು ಉದುರಾಗಿ ಚಲೋ ತಂಗೆ ಮಿಕ್ಸ್ ಆಗಲಿ ರೀ ಅದು. ಇದೇ ರೀತಿ ಕೈಲೇ ಮಿಕ್ಸ್ ಮಾಡ್ಕೊಂಬಿಡ್ರಿ, ಚಮಚಲೆ ಕರೆಕ್ಟ್ ಆಗೋದಿಲ್ಲ ಅದು. ಈಗ ಅದಕ್ಕೆ ಮಸಾಲೆ ಪೌಡ್ರ್ ಹಾಕೊಂಬಿಡೋಣ್ರಿ ಒಂದೊಂದು. ನಾನು ಧನಿಯಾ ಪುಡಿ ಹಾಕೊಂಡ್ರಿ ಒಂದು ಸ್ಪೂನ್, ಆಮ್ಯಾಗ ಒಂದು ಸ್ಪೂನ ಗರಂ ಮಸಾಲ ಪುಡಿ ಹಾಕೊಂಡೇನಿ, ಒಂದು ಸ್ಪೂನ ಜೀರಿಗೆ ಹಾಕೊಂಡೇನಿ ನೋಡ್ರಿ. ಒಂದು ಅರ್ಧ ಸ್ವಲ್ಪ ಸ್ವಲ್ಪ ಅರ್ಶಿನ ಹಾಕೊಂಡ್ಬಿಡ್ರಿ, ಕಲರ್ ಚೇಂಜ್ ಆತಂದ್ರೆ ಚಂದ ಕಾಣೋಂಗಿಲ್ಲ ಅದು. ಆಮೇಲೆ ಅದು ಮ್ಯಾಗಿ ಮಸಾಲ, ಮಕ್ಳಿಗೆಲ್ಲ ಮ್ಯಾಗಿ ಮಸಾಲ ಇಷ್ಟ ಅಲ್ರಿ, ಮತ್ತು ಹಾಕಿದ್ರೂ ಟೇಸ್ಟ್ ಚಲೋ ಆಕೈತಿ. ಒಂದು ಅರ್ಧ, ಒಂದು ಪೂರ್ತಿ ಕವರ್ ಒಳಗೆ ಒಂದು ಅರ್ಧ ಮ್ಯಾಗಿ ಮಸಾಲ ಹಾಕಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೇನಿ ನೋಡ್ರಿ. ಈಗ ಆಚ್ ಖಾರದ ಪುಡಿ ಹಾಕೋತೇನೆ ರೀ, ನಾ ಒಂದು ಒಂದು ಸ್ಪೂನ್ ಹಾಕೊಂಡೇನಿ. ಸಣ್ಣ ಹೆಚ್ಚಿದ ಹಸೆಕಾಯಿ ಹಾಕೋತೇನಿ. ನೀವು ಬೇಕಂದ್ರೆ ಹಸೆಕಾಯಿ ಸ್ಕಿಪ್ ಮಾಡ್ಬೋದು, ಸಣ್ಣ ಮಕ್ಳಿಗೆ ಮಾಡ್ಕೊಡಕ್ಕೆ ಕುಂತ್ರ. ಅದ್ರ ಬದ್ಲಿ ಇನ್ನೊಂದು ಸ್ಪೂನ ಒಣ ಖಾರ ಹಾಕೊಂಬಿಡ್ರಿ. ಈಗ ಅದನ್ನು ಒಂದು ಸ್ಪೂನ್ ತೊಗೊಂಡು ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡ್ರಿ. ಮಸಾಲೆ, ಗಜ್ರಿ ಮತ್ತು ಆಲೂಗಡ್ಡೆ ಪೂರ ಎಲ್ಲ ಮಿಕ್ಸ್ ಆಗ್ಬೇಕ್ರಿ. ಹಿಟ್ಟು ಹಾಕಿಂದ ಹಿಟ್ಟು ಹಾಕಿಂದ ಮಿಕ್ಸ್ ಆಗೋದಿಲ್ಲಲ್ರಿ, ಹಾಗಾಗಿ ಈಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನಾನು. ಅಕ್ಕಿ ಹಿಟ್ಟು ತೊಗೊಂಡೇನೆ ನೋಡ್ರಿ ನಾನು. ಒಂದು ಬೌಲ್ ಅಕ್ಕಿ ಹಿಟ್ಟು ಅಷ್ಟೇ ತೊಗೋರಿ, ಮತ್ತು ಯಾವ ಹಿಟ್ಟು ಮಾ ಹಾಕಿಲ್ಲ ನೋಡ್ರಿ ನಾನು. ಅಕ್ಕಿ ಹಿಟ್ಟು ಹಾಕಿದ್ಕೆ ಅಷ್ಟು ಕ್ರಿಸ್ಪಿ ಆಗ್ಯಾವ್ರಿ, ಒಳಗೂ ಅಷ್ಟು ಸ್ಮೂತ್ ಆಗ್ಯಾವ, ಭಾರಿ ಮಸ್ತಾಗಿದ್ದು ರೀ ತಿನ್ನಾಕ. ಈಗ ಒಂದು ಬೌಲ್ ಅಕ್ಕಿ ಹಿಟ್ಟು ಹಾಕೇನಲ್ರಿ, ಅದನ್ನ ಇಷ್ಟೂ ಈಗ ಕಲಸ್ಕೊಂಡ್ಬಿಡ್ತೇನೆ ನೋಡ್ರಿ ಕೈಲಿ. ಸೊ ಸ್ವಲ್ಪ ನೀರು ಹಾಕೊಂಡು ಹಾಕೊಂಡು ಕಲಸ್ಕೊಂಡ್ಬಿಡ್ಬೇಕ್ರಿ. ಭಾಳ ತೆಳ್ಳಗೆ ಮಾಡಬೇಡ್ರಿ, ದಪ್ಪಗೆ ಒಂದು ಸ್ವಲ್ಪ ಗಟ್ಟಿನೇ ಇರಲಿ. ಅಂದ್ರೆ ನಾವು ಇದನ್ನು ಕಟ್ಲೆಟ್ ಥರ ಮಾಡ್ತೇವಲ್ರಿ, ಒಂದು ಸ್ವಲ್ಪ ಕೈ ಒಳಗೆ ಹಿಂಗೆ ಹಾಕಿ ತಟ್ಟಾಕ ನಮ್ಗೊಂದು ಸ್ವಲ್ಪ ಗಟ್ಟಿದ್ರೆ ಚಲೋ ಅನ್ನಿಸ್ತೈತ್ರಿ. ಈಗ ನೀರು ಹಾಕಿ ಒಂದು ಸ್ವಲ್ಪ ಸ್ವಲ್ಪ ಕಲಸ್ಕೊಂಡೆ ನೋಡ್ರಿ. ಈಗ ನಮ್ಮ ಮನೆಯೊಳಗೆ ಶೇವ್ ಇದ್ದು ರೀ, ಶೇವ್ ಹಾಕೊಂಡೆ. ನಿಮ್ಮ ಮನೆಯೊಳಗೆ ಯಾವ ಥರ ಶೇವ್ ಇದ್ರೂ ಹಾಕೋರಿ. ಇದನ್ನು ಹಾಕಿದ್ರೆ ಟೇಸ್ಟ್ ಎಷ್ಟು ರುಚಿ ಹಾಕಿದ್ರಿ, ಅಂಗಡಿ ಒಳಗೆ ನೀವು ಎಲ್ಲಿ ತಿಂದ್ರಂಗಿಲ್ರಿ, ಅಷ್ಟು ರುಚಿಯಾಗಿರ್ತೈತೆ ನೋಡ್ರಿ. ನೀವು ಒಂದು ಸತಿ ಇದನ್ನು ಮಾಡ್ಕೊಂಡು ತಿಂದ್ರೆ ನಿಮ್ಗೆ ಗೊತ್ತಾಕೈತಿ.
ನೀವು ಒಂದು ಸತಿ ನೀವು ಈ ರೀತಿ ಮಾಡಿಲ್ಲ ಅಂದ್ರೆ ಇದ ಇವತ್ತ ಮಾಡ್ಕೊಂಡು ತಿಂತೀರಿ ನೀವು. ನಾ ಬ್ಯಾರೆ ಯಾವುದು ಹಾಕೇ ಪದಾರ್ಥ, ಮನೆಯೊಳಗೆ ಯಾವ್ದೈತೆ ಅಡ್ಗೆ ಮನೆಯೊಳಗೆ ಅದಷ್ಟ ಹಾಕೇನಿ. ಮತ್ತೀಗ ಅದನ್ನು ಈಗ ಎಲ್ಲ ಕಲಸ್ಕೊಂಡೆ ಅಲ್ರಿ ಕೈಲೇ, ಅದನ್ನು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಿಗೆ ಮಾಡ್ಕೊಂಬಿಡ್ಬೋದು. ನಾನು ಈ ಥರ ರೌಂಡಾಗಿ ಮಾಡ್ಕೊಂಡೇನಿ ನೋಡ್ರಿ. ನಿಮಗೆ ಯಾವ ಥರ ಟ್ರ್ಯಾಂಗಲ್, ಚೌಕ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಂಬಿಡ್ರಿ. ನೋಡ್ರಿ, ಅದೇ ರೀತಿನ ನಾ ರೌಂಡಾಗಿ ತೆಳ್ಳಗೆ ಮಾಡ್ಕೊಂಬಂದೆ ರೀ. ಭಾಳ ದಪ್ಪ ಇರಬಾರ್ದ್ರಿ, ಮತ್ತು ಒಳಗಿಂದೆಲ್ಲ ಚಲೋ ತಂಗೆ ಬೇಯೋದಿಲ್ಲ. ಅವಸರ ಮಾಡಿ ಬೇಯ್ಸೋಕೆ ಹೋಗ್ಬೇಡ್ರಿ. ಸಣ್ಣ ಉರಿ ಇಟ್ಟು ಚೆಂದಾಗಿ ಎಣ್ಣೆ ಕಾಸಿ ಬೇಯಿಸ್ಕೋರಿ, ಅಂದ್ರನ ಅದು ಒಳಗೆಲ್ಲ ಚಲೋತ್ತಂಗೆ ಬೇಯಿಸ್ತೈತಿ. ಈಗ ನೋಡ್ರಿ, ನಾ ಎಲ್ಲ ಮಾಡಿಟ್ಕೊಂಡಿದ್ನೆಲ್ಲ ಅವನ್ನ ಒಂದೊಂದೇ ಎಣ್ಣೆಯಾಗ ಹಾಕ್ತೀನಿ ರೀ. ಒಂದು ಮೂರು ಸ್ಪೂನ್ ಎಣ್ಣೆ ಹಾಕೊಂಡೇನಿ ನೋಡ್ರಿ ನಾ ಇದಕ್ಕೆ. ಎಣ್ಣೆ ಬಿಸಿ ಆಗಿರ್ಬೇಕ್ರಿ ನಮಗೆ, ಅಂದ್ರನ ತಳ ತಳದಾಗ ಹಾಕಿ ಈಗ ಬಿ ಇಟ್ಟೇವಲ್ರಿ ಕಟ್ಲೆಟ್, ಅವು ಚಲೋ ತಂಗ ಬೇಯಿಸ್ತಾವ್ರಿ. ಹಸಿ ಎಣ್ಣೆಯಾಗ ಇಟ್ರಂದ್ರೆ ಚಲೋ ಆಗೋದಿಲ್ಲ ರೀ ಅವು. ಮತ್ತು ನೋಡ್ರಿ, ಈಗ ಒಂದು ಸೈಡ್ ಬೆಂದವು, ಇನ್ನೊಂದು ಸೈಡ ತಿರ್ಗಿಸಿ ಹಾಕೋತೇನಿ. ನೋಡ್ರಿ, ಕಲರ್ ಎಷ್ಟು ಚಂದ ಬಂದಾವು. ವಾವ್, ನೋಡಿದ್ರನ ಮಸ್ತ್ ಕಾಣಾಕುಂತಾವ. ಮಕ್ಕಳಿಗೆ ಬೆಳಗ್ಗೆ ಟೈಮಿಗೆ ಈ ಥರ ಮಾಡಿಕೊಟ್ರೆ ಎಲ್ಲ ತರಕಾರಿನೂ ತಿಂತಾರ ಮತ್ತು ಹೆಲ್ದಿಯಾಗೂ ಇರ್ತೈತಿ. ಮತ್ತು ಅವರು ಇಂಥದ್ದು ಇಷ್ಟನೂ ಪಡ್ತಾರೆ ರೀ. ಸಾಸ್ ಒಳಗೆ ಒಂದು ಸ್ವಲ್ಪ ಸಾಸ್ ಇದನ್ನೊಟ್ಟು ಹಾಕಿ ಡಬ್ಬಿ ಟಿಫಿನ್ ಬಾಕ್ಸ್ ಹಾಕಿದ್ರೆ ಮಕ್ಳು ಇಷ್ಟಪಟ್ಟು ತಿಂತಾರೆ ರೀ. ಯಾರೆಲ್ಲ ತರಕಾರಿ ತಿನ್ನೋಂಗಿಲ್ಲಲ್ಲ, ಈ ರೀತಿ ಎದ್ರೊಳಗಾರ ಹಾಕಿ ಕೊಟ್ರೆ ತಿನ್ ತಿಂದ್ರೆ ಸಾಕಂತಿರ್ತೇವೆ ನಾವು ಮಕ್ಕಳು. ಹಾಗಾಗಿ ಈ ರೀತಿ ಬೇರೆ ಬೇರೆ ಟೈಪ್ ಮಾಡಿಕೊಟ್ರೆ ಮಕ್ಕಳು ತಿಂತಾರೆ ರೀ. ನಿಮಗೆ ರಾತ್ರಿ ಆದರೂ ಮಾಡ್ಕೋಬೋದು. ಹತ್ತು ಹತ್ತು ನಿಮಿಷ ರೆಡಿ ಆಗಿಬಿಡ್ತಾವೆ ಇವು. ಎಲ್ಲ ಕಡೆ ಚಲೋತ್ತಂಗೆ ಬೇಯಿಸ್ಕೊಂಡೆ ನೋಡ್ರಿ, ಆ ಕಡೆ ಈ ಕಡೆ ಎಲ್ಲ ಕಡೆ ಎಷ್ಟು ಚಂದ ಕಲರ್ನು ಎಷ್ಟು ಚಲೋ ಬಂದಾವ ನೋಡ್ರಿ. ಸರ್ವ್ ಮಾಡ್ತೇನೆ ಈಗ, ಮಸ್ತ್ ಕಾಣತಾವಲ್ರಿ. ಅದ್ರ ಜೊತೆ ನಾನು ಕೊಬ್ಬರಿ ಚಟ್ನಿ ತೊಗೊಂಡೇನಿ ರೀ. ನಿಮಗೆ ಯಾವ್ದು ಬೇಕು ಸಾಸ್ ಇಲ್ಲಾಂದ್ರೆ ಏನು ಏನಿರ್ತೈತೆ ಅದನ್ನು ಹಾಕೊಂಡು ತಿನ್ಬೋದು ರೀ ನೀವು. ಬೇಕಂದ್ರೆ ಎಲ್ಲ ಮಸಾಲೆ ಹಾಕಿರ್ತೇವಲ್ಲ ಸಿ ಹಂಗೆ ಆದರೂ ತಿನ್ಬೋದು ರೀ. ಬರೇ ಒಂದು ಸ್ವಲ್ಪ ಬಿಸಿ ಬಿಸಿ ಅನ್ನ ಸಾರು ಅಷ್ಟಿದ್ರೆ ಇದ್ರ ಬಾ ಅದ್ರ ಬಾಜುಕ್ ಒಂದು ಇಟ್ಟಿದ್ದಿದ್ರೆ ನೆಂಚ್ಕೊಂಡು ತಿನ್ನಾಕ ಭಾರಿ ಮಸ್ತ್ ಆಕೈತ್ರಿ. ನೋಡ್ರಿ, ಒಳಗೆಲ್ಲ ಎಷ್ಟು ಚಂದ ಬೆಂದಾವ ನೋಡ್ರಿ. ಹೆಂಗೆ ಇದನ್ನು ಉಬ್ಬ್ಯಾದ ಉಬ್ಬ್ಯಾವವು ಪದ್ರ ಬಿಚ್ಚತಾವ ನೋಡ್ರಿ. ಎಲ್ಲ ಸು ಪೂರ್ತಿ ಬೆಂದು ಬಂದೈತದ. ಇದೇ ರೀತಿ ಬೇಯಿಸ್ಕೋಬೇಕ್ರಿ. ಬೇಯಿಸ್ಕೊಡ್ಬೇಕಾರೆ ಪ್ಲೀಸ್ ಯಾರೆಲ್ಲ ಹೊಸ್ದಾಗಿ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ಲೈಕನ್ ಒತ್ತಿರಿ, ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಪೂರ್ತಿ video ನೋಡಿ ಸಪೋರ್ಟ್ ಮಾಡಿರಿ. ಇದೇ ರೀತಿ ಯಾರಿಗೆಲ್ಲ video ನೋಡಿ ಇಷ್ಟ ಆಯ್ತು ಕಮೆಂಟ್ ಮಾಡಿರಿ. Thank you for watching.